ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಯುಗಾದಿ ವರ್ಷ ಭವಿಷ್ಯ, ಮೀನರಾಶಿಯವರ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ, ಯಾವೆಲ್ಲ ಅನುಕೂಲಕರ ಫಲಿತಾಂಶಗಳಿದೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ, ಸನಾತನ ಧರ್ಮದಲ್ಲಿ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ ಯುಗಾದಿ ಹಬ್ಬ. ನೋಡಿ, 2025 ಈ ಯುಗಾದಿಯಿಂದ 2026 ಯುಗಾದಿಯವರೆಗೆ ಮೀನರಾಶಿಯವರ ವರ್ಷ ಭವಿಷ್ಯ ಹೇಗಿದೆ, ಯಾವೆಲ್ಲ ಶುಭ ಫಲಗಳಿದೆ, ಯಾವೆಲ್ಲ ಅಶುಭ ಫಲಗಳಿದೆ, ಆರೋಗ್ಯ ಪರಿಸ್ಥಿತಿ ಹೇಗಿದೆ, ಯಾವ ರೀತಿ ಸಮಸ್ಯೆಗಳು ಎದುರಾಗುತ್ತೆ, ಅದಕ್ಕೆ ಹೇಗೆ ಪರಿಹಾರವನ್ನು ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿ ಅವರನ್ನು ಸಂಪರ್ಕ ಮಾಡಿ. ನೋಡಿ, ಮೀನರಾಶಿ ಜನ್ಮ ಶನಿ ಅಂತ ಭಯಪಡಬೇಡಿ. ಕೌಟುಂಬಿಕ ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ಒಳ್ಳೆ ಫಲ ಇದೆ. ಸ್ನೇಹಿತರಿಂದ, ಸಂಬಂಧಿಕರಿಂದ ಸಾಕಷ್ಟು ಬೆಂಬಲ ಪ್ರಾಪ್ತಿಯಾಗತ್ತೆ. ಕೆಲಸದಲ್ಲಿ ಬದಲಾವಣೆಗಳಾಗುವ ಸಾಧ್ಯತೆ ಇದೆ ಮೀನರಾಶಿಯವರಿಗೆ. ಕೆಲಸದಲ್ಲಿ ವರ್ಗಾವಣೆ ಆಗ್ತೀರಾ. ಅಲ್ಪಾವಧಿ ಯೋಜನೆಗಳಲ್ಲಿ ಒಂದಷ್ಟು ಯಶಸ್ಸಾಗತ್ತೆ. ದೀರ್ಘಾವಧಿ ಯೋಜನೆಗಳಲ್ಲಿ ಹೆಚ್ಚಿನ ಪರಿಶ್ರಮ ಮಾಡೋದು ಅಗತ್ಯವಾಗಿದೆ. ಜವಾಬ್ದಾರಿ ಹುದ್ದೆ ನಿಭಾಯಿಸ್ತೀರಾ. ಆದರೆ ಆತುರದ ನಿರ್ಧಾರಗಳ ಬಗ್ಗೆ ಎಚ್ಚರಿಕೆ ವಹಿಸಲಿಲ್ಲ ಅಂತ ಹೇಳಿದ್ರೆ ಮೀನರಾಶಿಯವರು ಖಂಡಿತವಾಗ್ಲೂ ಕೂಡ ತೊಂದರೆಗೆ ಒಳಗಾಗ್ತೀರಾ. ವ್ಯಾಪಾರದಲ್ಲಿ ಅಭಿವೃದ್ಧಿ ಕಂಡರೂ ಕೂಡ ನಿರೀಕ್ಷೆ ಮಾಡಿದಷ್ಟು ಫಲ ದೊರೆಯಲ್ಲ. ಒಡಹುಟ್ಟಿದವರಿಗೆ ಖಂಡಿತ ಶುಭ ಆಗತ್ತೆ. ವ್ಯಾಪಾರ ವೃತ್ತಿಯಲ್ಲಿ ಖಂಡಿತವಾಗ್ಲೂ ಕೂಡ ಮೀನರಾಶಿಯವರಿಗೆ ಲಾಭವನ್ನು ನಿರೀಕ್ಷೆ ಮಾಡ್ತೀರಾ. ಯುಗಾದಿಯ ನಂತರ ಮೀನರಾಶಿಯವರಿಗೆ ಒಳ್ಳೊಳ್ಳೆಯ ಫಲಿತಾಂಶಗಳಿದೆ. ಪಾಲುದಾರಿಕೆ, ದಾಂಪತ್ಯ ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ಶುಭ ಇದೆ. ಯುಗಾದಿಯ ನಂತರ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರವನ್ನು ವಹಿಸಿ. ನೀವೇನಾದರೂ ಕೆಲಸದ ವಿಚಾರದಲ್ಲೇ ಎಚ್ಚರ ವಹಿಸಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗೆ ನಷ್ಟ ಆಗುವಂತಹ ಸಾಧ್ಯತೆ, ಪರಸ್ಪರ ವಾದ ಪ್ರತಿವಾದಗಳಾಗುವಂತಹ ಸಾಧ್ಯತೆ, ಮಾನಸಿಕ ತೊಂದರೆಗಳಾಗುವಂತಹ ಸಾಧ್ಯತೆ. ಹಾಗಾಗಿ ಮೀನರಾಶಿಯವರು ಬಹಳ ಹುಷಾರಾಗಿರಿ. ಇನ್ನು ಅನಾರೋಗ್ಯದಿಂದ ವೈದ್ಯಕೀಯ ವೆಚ್ಚ, ಒಂದಷ್ಟು ವೈದ್ಯಕೀಯ ಅಂದರೆ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಖರ್ಚುಗಳಾಗತ್ತೆ. ಅದಾದ ಮೇಲೆ ಗುರಿ ತಲುಪುವಂತಹ ಒಂದು ಗುರಿಯನ್ನು ಇಟ್ಕೊಂಡಿರ್ತೀರ ಮೀನರಾಶಿಯವರು. ಖಂಡಿತ ಆ ಗುರಿಯನ್ನು ತಲುಪೋದಕ್ಕೆ ಏನು ಮಾಡಬೇಕು, ಖಂಡಿತ ಅದೆಲ್ಲವನ್ನ ಕೂಡ ಮಾಡ್ತೀರಾ. ಅಭಿವೃದ್ಧಿ ಆಗುತ್ತೆ, ಬಡ್ತಿ ಸಿಗತ್ತೆ, ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆ ಸಿಗತ್ತೆ. ಆಧ್ಯಾತ್ಮದಲ್ಲಿ ಒಲವು, ಆರೋಗ್ಯದ ಕಡೆಗೆ ಗಮನ ಕೊಡೋದು ಬಹಳಷ್ಟು ಒಳ್ಳೆಯದು. ನ್ಯಾಯಯುತವಾದಂತಹ ಕಾರ್ಯದಲ್ಲಿ ಖಂಡಿತವಾಗ್ಲೂ ಕೂಡ ಜಯ ಗಳಿಸ್ತೀರಾ. ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಾನಾಗಲೇ ಹೇಳಿದಾಗೆ ವಾಗ್ವಾದಗಳು, ಜನ್ಮದಲ್ಲಿ ಶನೇಶ್ವರ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಮನಸ್ಸು ಚಂಚಲವಾಗಿರುತ್ತೆ, ವಿಶ್ರಾಂತಿ ಇರಲ್ಲ, ಒಂದು ರೀತಿ ಹೊಳಪಿಲ್ಲದ ಜೀವನ ಪ್ರಾರಂಭ ಆಗತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಶನಿಯನ್ನು ನೀವು ಒಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಅಂದರೆ ಶನಿದೇವರ ದೇವಸ್ಥಾನಗಳಿಗೆ ಹೋಗಬೇಕು. ಪರಿಹಾರಗಳನ್ನು ಮುಂದಿನ ಹೋಗ್ತಾ ಹೋಗ್ತಾ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಹಾಗಾಗಿ ಪಾಲುದಾರಿಕೆ ವ್ಯವಹಾರವನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಹೊಸ ವರ್ಷದಲ್ಲಿ ಯಾವುದೇ ರೀತಿಯ ಪಾಲುದಾರಿಕೆ ವ್ಯವಹಾರ ಬೇಡ. ಮೇ ನಂತರ ಒಂದಷ್ಟು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮೀನರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಕುಟುಂಬದಲ್ಲಿ ಕಲಹಗಳು, ಅದಕ್ಕೊಂದಷ್ಟು ಪರಿಹಾರಗಳನ್ನು ಮಾಡಿಕೊಳ್ಳಿ. ಮತ್ತು ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ ಉತ್ತಮ ವೈದ್ಯರಿಂದ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಬಹಳಷ್ಟು ಒಳ್ಳೆಯದು. ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಸಮಸ್ಯೆಗಳಾಗಬಹುದು. ಜ್ಞಾಪಕ ಶಕ್ತಿ ಎಲ್ಲೋ ಒಂದು ಕಡೆ ಮರುವು, ಆ ರೀತಿ ಅಂದರೆ ಟೆನ್ಷನ್ಗೆ, ಕೆಲಸದ ಪ್ರೆಷರ್ಗೆ ಸ್ವಲ್ಪ ಮಟ್ಟಿಗೆ ಮರುವು ಆಗುವಂತಹ ಸಾಧ್ಯತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸೋದು ಬಹಳಷ್ಟು ಒಳ್ಳೆಯದು. ವಿದ್ಯಾರ್ಥಿಗಳು, ಯುವಕರು ಪಣತೊಟ್ಟು ವಿದ್ಯಾಭ್ಯಾಸ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಉತ್ತಮ ಫಲ. ಮತ್ತು ಗುರುಗಳ ಹಿರಿಯರ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ಕಾನೂನು, ತತ್ವಶಾಸ್ತ್ರ, ಪ್ರವಾಸೋದ್ಯಮ, ಕಲೆ ಇಂತಹ ವಿದ್ಯಾರ್ಥಿಗಳು ಖಂಡಿತ ಉನ್ನತ ಮಟ್ಟದಲ್ಲಿ ಸಾಧನೆಯನ್ನು ಮಾಡ್ತೀರಾ. ಮೀನರಾಶಿಯವರು ಓವರಾಲ್ ಆಗಿ ಬಹಳ ಚೆನ್ನಾಗಿದೆ. ಮೀನರಾಶಿಯವರಿಗೆ ಒಂದಷ್ಟು ಪರಿಹಾರಗಳು. ಸಮುದ್ರ ತೀರದಲ್ಲಿರುವಂತಹ ಶಿವಾಲಯ, ಸಮುದ್ರ ತೀರದಲ್ಲಿರುವಂತಹ ಶಿವನ ದೇವಸ್ಥಾನ ಅಂದರೆ ಮುರುಡೇಶ್ವರ, ಈ ರೀತಿ ದೇವಸ್ಥಾನಕ್ಕೆ ಹೋಗಿ ಸೇವೆಯನ್ನು ಸಲ್ಲಿಸಿ, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಗಾಣಗಾಪುರ ದರ್ಶನ ಮಾಡಿ ಅಲ್ಲಿ ದೇವರ ಸೇವೆಯನ್ನು ಮಾಡಿ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಪರಿಹಾರ ಏನು ಮಾಡ್ಕೋಬಹುದು ಮೀನರಾಶಿಯವರು ನೋಡಿ, ಕಡಲೆಕಾಳು, ಕಡಲೆ ಬೇಳೆ ಅಲ್ಲ ಅಥವಾ ಕಡಲೆ ಬೀಜ ಅಲ್ಲ, ಕಡಲೆಕಾಳು 1.5 kg ಕಡಲೆಕಾಳನ್ನು ದೇವಸ್ಥಾನಕ್ಕೆ ಹೋಗಿ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ದಾನ ಕೊಡೋದ್ರಿಂದ ಬಹಳಷ್ಟು ಒಳ್ಳೆಯದಾಗತ್ತೆ ಮೀನರಾಶಿಯವರಿಗೆ. ನೋಡಿ, ಜನ್ಮ ಶನಿ ಇದ್ದರೂ ಕೂಡ ಒಂದಷ್ಟು ಒಳ್ಳೆಯದು ಆಗುತ್ತೆ, ಸ್ವಲ್ಪ ಮಟ್ಟಿಗೆ ನೆಗೆಟಿವ್ಗಳು ಕೂಡ ಇದೆ. ಅಂದರೆ 60% ಪಾಸಿಟಿವ್ ಇದೆ, ಒಂದು 40% ನೆಗೆಟಿವ್ ಇದೆ ನಿಮ್ಮ ರಾಶಿ ಸಂಚಾರದಲ್ಲಿ. ಹಾಗಾಗಿ ಹೇಳಿದಂತಹ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ ಮೀನರಾಶಿಯವರಿಗೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಿ. ಧನ್ಯವಾದ, ಒಳ್ಳೆಯದಾಗಲಿ, ನಮಸ್ಕಾರ.